ಹೇಳ್ರಿ.
ನಾನು ಪೋಸ್ಟ್ ಆಫೀಸಾಗ ಅವಾಗ ಫಿಕ್ಸೆಡ್ ಮಡಗಿದ್ದೆ.
ಹಾ. ಹಾ.
1,30,000, ಈಗ 2,60,000 ಆಗೈತೆ.
ಹಾ.
ಬಡ್ಡಿ ಬೇಕಾದ್ರೆ ಕೊಡ್ತೀನಿ, ಬೇಕಾದ್ರೆ ಯಾರ್ಗನ ಒಂದು 3 ರೂಪಾಯಿ 4 ರೂಪಾಯಿ ಹಂಗೆ ಏನೋ ಒಂದು ತಿಂಗ್ಳಿಗೆ ಒಂದ್ ಇಷ್ಟು ಕೊಡಂಗೆ ಮಾಡ್ಕೊಡ್ರು.
ಯಾರು ಹೇಳು?
ನಾನ್ ಲಲ್ಲಿ.
ನಿಮ್ಮ ಅವ್ವ ಎಷ್ಟ್ ಜನ ಕೊಟ್ಟಿಸ್ಕೊಂಡಿದ್ದಲ್ಲ ಸೂಳೆ, ನಿನ್ ತಾಯಿನ ಹಾಕ್ಯ ನಿಮ್ಮ ಅಮ್ಮನ್ ತುಲ್ಲಿಂಗ್ ನಮ್ದೇ ಇಲ್ತಿ ಡ್ರಾಯರ್ ಅವ್ರದ್ದು ಊರ್ ಬಾಗ್ಲ ಹೇಳು ನಿನ್ ತಾಯಿನ
ಈಗ ಅಕ್ಕ ಮಾತಾಡ್ತು ಅವಾಗ್ಲೇ ಯಾಕೆ ಕಟ್ ಮಾಡ್ತ? ಅಕ್ಕ ಅಕ್ಕ ಚೆನ್ನಾಗಿದ್ದೀನಕ್ಕ ಅಂತ ಅಂದೆ.
ಟೆನ್ಷನ್ ಹಾಕಿ ಮೊಬೈಲ್.
ಅಕ್ಕ ಯಾಕೋ ನನ್ ಮೇಲೆ ಬೇಜಾರ್ ಮಾಡ್ಕೊಂಡ್ಬಿಟ್ಟೈತೆ. ನಾನ್ ನಿಮ್ಮ ಅಂತಕ್ಕೇನ್ ಬಂದಿಲ್ಲ, ಹುಡಿಕೊಂಡ್ ಏನಿಲ್ಲ. ಅಕ್ಕ ಯಾಕೆ ನನ್ ಮೇಲೆ ಬೇಜಾರ್ ಮಾಡ್ಕೊಂಡೈತೆ?
ಅಕ್ಕ ನನ್ನ ಕೆರ ಪರ್ಕೆ ತಗೊಂಡ್ ಹೊಡಿತಲ್ಲೇ ನೀನ್ ತಾಯಿ ಈಗ್ಲ ನಾ ಸುಖವಾಗಿರೋಣ ಅಂತ ಅಂತ ನಾವ್ ಯಾವ ಇಬ್ರು ಅಜ್ಜಿ ಅಜ್ಜಿ ನಿನ್
ನೀನ್ ಬೇಜಾರ್ ಮಾಡ್ಕೊಂತಿ, ಅಕ್ಕನು ಬೇಜಾರ್ ಮಾಡ್ಕೊಂಡಿದ್ದೆ. ನಾವ್ ಯಾಕೆ ನಾವ್ ಚೆನ್ನಾಗಿರೋದ?
ಅಯ್ಯೋ ಏನಪ್ಪ ಹೆಂಗೋತ್ ಎಲ್ಲಾರು ಸಾಲ ಬಲ ಮಾಡಿ ಅಚ್ಚುಕಟ್ಟಾಗಿರೋಣ ಅಂತ ನಾವ್ ಮಾಡುದು. ನಿಮ್.
ನರಸಿಂಹಣ್ಣ.
ಯಾರು ಹೇಳು? ಇವ್ರು ಒಂದು ತುಲ್ಲಿಗೆ ನಾನು ತುಣ್ಣೇಕ ಹೇಳ್ರಿ, ಯಾರ ಹೆಸರು?
ನರಸಿಂಹಣ್ಣ.
ಈಗಾಗಲೇ 150 ಸಲ ಅಂದಿ.
ನರಸಿಂಹಣ್ಣ.
ಏಯ್ ಯಾವನ್ ಹೇಳ ಲಫರ್.
ನರಸಿಂಹಣ್ಣ.
ಏಯ್ ನಾನು ನೋಡೋ ಇನ್ ಕವಿಲ್ ಮೊಬೈಲ್ ಹಾಕ್ಬಿಡ್ತೀನಿ ಆಚೆಗೆ.
ನರಸಿಂಹಣ್ಣ.
ಏ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹಣ್ಣ.
ಇವನು ಯಾವ ತಿಕ್ಕಲ್ ನನ್ನ ಮಗ ಇಲ್ಲಿ 1,500 ಸಲ ಬರೀ ನಗ್ತಲೆ ಅವನು. ಅಯ್ಯೋ ಅಯ್ಯೋ ಹೋಗಿ ತಿಕ್ಕಲ್ ನನ್ನ ಮಕ್ಳು ತವ, ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಿಲ್ಲ ಒಂದ್ ತಾಯಿನ ಹಾಕಿ. ಅಯ್ಯೋ.